ಹಳ್ಳಿ ಮಾಡಬಾಳ ಹೋಬಳಿ, ಅಲ್ಲಿ ಮಾಗಡಿ ತಾಲೂಕಿಂದ ಬಂದಿದ್ದೀವಿ. ಶೈಕ್ಷಣಿಕ ಪ್ರವಾಸ ದೇವಸ್ಥಾನಕ್ಕೆ ಬೆಣ್ಣೆ ಗಣಪತಿನ ಇದು ಮಾಡಿ ಅಲಂಕಾರ ತುಂಬ ಚೆನ್ನಾಗಿದೆ. ನಮಗೂ ನಮಗೂ ನಮ್ಮ ಮಕ್ಳಿಗೂ ನಮ್ಮ ಸ್ಟಾಫ್ಗೆಲ್ಲ ತುಂಬ ಸಂತೋಷ ಆಯಿತು. ನಮ್ಮ ಮಕ್ಕಳು ತುಂಬ ಆನಂದಪಟ್ಟರು, ದೇವರ ದರ್ಶನ ಪಡ್ಕೊಂಡ್ರು. ತುಂಬ ಚೆನ್ನಾಗಿತ್ತು ಸರ್, ಚೆನ್ನಾಗಿ.
ಬೆಳ್ಳೆ ಬೆಣ್ಣೆ ಅಲಂಕಾರ ಸಿಗೋದು ಅಪರೂಪ, ನಮಗಂತೂ ಸಿಕ್ಕಿದೆ.
ಯಾವ್ದು ಯಾವ್ದು ಬಂದಿದ್ಯಾ?
ಕುರುಡು ಮಲೆಗೆ ಬಂದಿದ್ದೀವಿ, ಅಲ್ಲಿ ಬೆಣ್ಣೆ ಅಲಂಕಾರ ಸಿಗೋದು ಅಪರೂಪ, ನಮಗೆ ಸಿಕ್ತು, ತುಂಬ ಖುಷಿ ಆಯಿತು.
ಬನ್ನಿ ಹಂಗೆ ಮುಂದೆ ಬನ್ನಿ. ಕಡ್ಡಿ ಕರ್ಪೂರ ಇದ್ರಲ್ಲಿ ಹಾಕಿ, ಎಣ್ಣೆ ಇದ್ರಲ್ಲಿ ಹಾಕಿ, ದೇವ್ರ ಕೈ ಹಾಕೋದ್ರಲ್ಲಿ ಹಾಕಿ. ಬನ್ನಿ ಹಂಗೆ ಬನ್ನಿ. ಡಬಲ್ ಲೈನ್ ಮಾಡಿ, ಡಬಲ್ ಲೈನ್ ಮಾಡಿ, ಬನ್ನಿ ಡಬಲ್ ಲೈನ್ ಮಾಡಿ ಸರ್ ಹಂಗೆ. ಗಣೇಶ ನೋಡಿದ್ರಾ? ಹೆಂಗಿದೆ ಗಣೇಶ? ಹೆಂಗಿದೆ ಗಣೇಶ? ದರ್ಶನ ನೋಡಿದ್ರಾ? ಯಾವ ಊರು ಅಲ್ಲ?
ನಾವು ಮಾಗಡಿ, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಅಡ್ನಳ್ಳಿ.
ಹಾಂ, ಮಾಗಡಿ. ಹೆಂಗಿದೆ ಗಣೇಶ?
ಮಸ್ತಾಗಿದೆ,
ಮಸ್ತಾಗಿದೆಯಾ?
ಬಂದಕ್ಕೂ ಖುಷಿ ಆಯ್ತು.
ಹೌದಾ? ಹಾಂ, ಹೆಂಗಿದೆ ಗಣೇಶ?
ಹೆಂಗಿದೆ ಗಣೇಶ? ಗಣೇಶ ಹೆಂಗಿದೆ ಹೇಳಿ ಸರ್, ತಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು, ಯಾವ ಊರು?
ಸರ್, ನಮ್ಮ ಹೆಸರು ಯಡಿಯೂರಪ್ಪ ಅಂತೇಳಿ ಯಡಿಯೂರಪ್ಪ ಅಂತೇಳಿ ನಾವು ರಾಮನಗರ, ಬೆಂಗಳೂರು ದಕ್ಷಿಣ ಜಿಲ್ಲೆ, ಮಾಗಡಿ ತಾಲೂಕು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಅಜ್ಜನಹಳ್ಳಿ, ಮಾಡಬಾಳ ಹೋಬಳಿ, ಅಲ್ಲಿ ಮಾಗಡಿ ತಾಲೂಕಿಂದ ಬಂದಿದ್ದೀವಿ. ಆ, ಶೈಕ್ಷಣಿಕ ಪ್ರವಾಸ ದೇವಸ್ಥಾನಕ್ಕೆ ಬೆಣ್ಣೆ ಆ, ಗಣಪತಿನ ಇದು ಮಾಡಿ ಅಲಂಕಾರ ತುಂಬ ಚೆನ್ನಾಗಿದೆ. ನಮಗೂ ನಮಗೂ ನಮ್ಮ ಮಕ್ಳಿಗೂ ನಮ್ಮ ಸ್ಟಾಫ್ಗೆಲ್ಲ ತುಂಬ ಸಂತೋಷ ಆಯಿತು. ನಮ್ಮ ಮಕ್ಕಳು ತುಂಬ ಆನಂದಪಟ್ಟರು, ದೇವರ ದರ್ಶನ ಪಡ್ಕೊಂಡ್ರು. ತುಂಬ ಚೆನ್ನಾಗಿತ್ತು ಸರ್, ಚೆನ್ನಾಗಿ.
ಅಣ್ಣ, ಹೆಸರು ಹೆಸರಣ್ಣ?
ನನ್ನ ಹೆಸರು ಗಗನ್.
ಹೆಂಗೆ?
ನನ್ನ ಹೆಸರು ಗಗನ್. ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕು G S P S Ajjanahalli ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಶೈಕ್ಷಣಿಕ ಪ್ರವಾಸಕ್ಕೆ ಬಂದಿದ್ದೇವೆ. ಬೆಳ್ಳೆ ಬೆಣ್ಣೆ ಅಲಂಕಾರ ಸಿಗೋದು ಅಪರೂಪ, ನಮಗಂತೂ ಸಿಕ್ಕಿದೆ.
ಯಾವ ಯಾವ್ದು ಬಂದಿದ್ಯಾ?
ಕುರುಡು ಮಲೆಗೆ ಬಂದಿದ್ದೀವಿ. ಅಲ್ಲಿ ಬೆಣ್ಣೆ ಅಲಂಕಾರ ಸಿಗೋದು ಅಪರೂಪ, ನಮಗೆ ಸಿಕ್ತು, ತುಂಬ ಖುಷಿ ಆಯಿತು. ಅಷ್ಟೇ ಸರ್.
ಗಣೇಶ ಹತ್ರ ಏನ್ ಬೇಡ್ಕೊಂಡೆ?
ವಿದ್ಯಾ ಬುದ್ಧಿ ಕೊಡಪ್ಪ ಅಂತ ಬೇಡ್ಕೊಂಡೆ.